ರಾಜ್ಯದಲ್ಲಿ ಕೂಡ ಹೋಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಬಣ್ಣದ ಹಬ್ಬ ಹೋಳಿಯ ಸಡಗರದಲ್ಲಿ ಸಣ್ಣ ಮಕ್ಕಳು ಸೇರಿದಂತೆ ಎಲ್ಲ ವಯೋಮಾನದವರು ಪಾಲ್ಗೊಂಡಿದ್ದರು. ಬೆಳಗಾವಿಯ ವ್ಯಾಕ್ಸಿನ್ ಡಿಪೋದ ಮೈದಾನದಲ್ಲಿ ಶಾಸಕ ಅಭಯ್ ಪಾಟೀಲ್ ನೇತೃತ್ವದಲ್ಲಿ ಹೋಳಿ ಮಿಲನ್ ಹಮ್ಮಿಕೊಳ್ಳಲಾಗಿತ್ತು. ದೂರದರ್ಶನದೊಂದಿಗೆ ಅಭಯ್ ಪಾಟೀಲ್, ಕಳೆದ 15 ವರ್ಷಗಳಿಂದ ಹೋಳಿ ಹಬ್ಬವನ್ನು ಆಚರಿಸುತ್ತಿದ್ದು, ಎಲ್ಲರೂ ಉತ್ಸಾಹದಿಂದ ಪಾಲ್ಗೊಳ್ಳುತ್ತಿದ್ದಾರೆ ಎಂದರು.
ಅವರ ಜೀವನದಲ್ಲಿ ಬಂದು ಇವತ್ತು ಅವರ ಕಷ್ಟಗಳೆಲ್ಲ ನಷ್ಟ ಆಗಿ ಒಂದು ಹೊಸ ಉಲ್ಲಾಸವಾದಂತ ಜೀವನ ಪ್ರಾರಂಭ ಆಗಲಿ, ಅವರ ಜೀವನದಲ್ಲಿ ಎಲ್ಲ ಬಣ್ಣಗಳು ಪ್ರಕಟ ಆಗಲಿ ಅಂತ ಹೇಳಿ ನಾನು ಆಸೆ ಪಡ್ತೇನೆ. 15 ವರ್ಷದಿಂದ ನಾವು ಬೆಳಗಾವಿಯಲ್ಲಿ ಹೋಳಿ ಮಿಲನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಬೆಳಗಾವಿಯ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಪ್ರತಿ ವರ್ಷ ನಮ್ಗೆ ಉತ್ತಮವಾದಂತ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಹಿಂಗಾಗಿ ಈ ವರ್ಷ ಹೊಸ ಹೊಸ ಕಾರ್ಯಕ್ರಮವನ್ನು ತಗೊಂಡ್ಬಂದಿದ್ದೀವಿ.
ಇವತ್ತು ನಾವು ಬೆಳಗಾವಿಯಲ್ಲಿದ್ದೇನೆ, ಹೋಳಿ ಆಚರಣೆಯನ್ನ ಮಾಡ್ತಾ ಇದ್ದೇನೆ.
ಡಾ. ರಂಜಿತಾ, ಯಾವುದೇ ಭೇದ ಭಾವವಿಲ್ಲದೆ ಎಲ್ಲ ಸಮುದಾಯದವರು ಪಾಲ್ಗೊಳ್ಳುವ ಹಬ್ಬ ಇದಾಗಿದೆ ಎಂದು ಅಭಿಪ್ರಾಯಪಟ್ಟರು.
ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇಲ್ಲಿ ಮಹಿಳೆಯರು ಮತ್ತೆ ವೃದ್ಧರು, ಮಕ್ಕಳು, ಏನು ಜಾತಿ ಭೇದ ಇಲ್ಲದೆ ಎಲ್ಲರೂ ಇಲ್ಲಿ ಹೋಳಿ ಆಚರಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಮಿಲನ ಅಂತ ಹೆಸರಿಟ್ಟಿದ್ದಾರೆ.
ವಿನುತಾ, ಬೆಳಗಾವಿಯಲ್ಲಿ ಪ್ರತಿ ವರ್ಷವೂ ವಿಭಿನ್ನವಾಗಿ ಹೋಳಿ ಹಬ್ಬವನ್ನು ಆಚರಿಸುತ್ತಾರೆ. ಈ ಬಣ್ಣದ ಹಬ್ಬದಲ್ಲಿ ಎಲ್ಲರೂ ಸಂಭ್ರಮದಿಂದ ಪಾಲ್ಗೊಂಡಿದ್ದಾರೆ ಎಂದು ಮಾಹಿತಿ ನೀಡಿದರು.
ವ್ಯಾಕ್ಸಿನ್ ಡಿಪೋ ಅಂತ ಕರಿತೇವಿ. ಇಲ್ಲೊಂದ್ ದೊಡ್ಡ ಗ್ರೌಂಡ್ ಇದೆ. ಎಲ್ಲಾರು ಬಂದು ಇಲ್ಲಿ, ಎಲ್ಲಾ ವಯಸ್ಸರು ಬಂದು ಇಲ್ಲಿ ಹೋಳಿ ಆಡ್ತಾರು. ಮತ್ತೆ ಇಲ್ಲಿ ಫಂಕ್ಷನ್ಸ್ ಇರ್ತಾವು, ಎಲ್ಲಾ ಚಲೋ ಇಲ್ಲ ಆಟ ಆಡ್ತಾನ ಹೋಳಿ.